D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಅರವತ್ತೆಂಟನೆಯ ಕನ್ನಡ ರಾಜ್ಯೋತ್ಸವದ ಈ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಲಿಕ್ಕೆ ಆಗಮಿಸಿದಂತ ಸನ್ಮಾನ್ಯ ಶ್ರೀ ಸಿ ಎಸ್ ನಾಡಗೌಡ ಅಪ್ಪಾಜಿ ಅವರಿಗೆ ತಾಲೂಕು ಆಡಳಿತದ ಪರವಾಗಿ, ಸಮಸ್ತರ ಪರವಾಗಿ ತುಂಬ ಹೃದಯದ ಸ್ವಾಗತ. ಈಗ ಸರ್ಕಾರಿ ಅಧಿಕಾರಿ, ನೌಕರರು, ನಾಗರಿಕರು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರು, ಉಪಾಧ್ಯಕ್ಷರು ಹಾಗೂ ಸರ್ವ ಪದಾಧಿಕಾರಿಗಳು, ಕನ್ನಡ ಅಭಿಮಾನಿಗಳು, ವಿದ್ಯಾರ್ಥಿಗಳು, ಮಾಧ್ಯಮದ ಸಮಸ್ತ ಮಿತ್ರರು ಎಲ್ಲರನ್ನು ಮತ್ತೊಮ್ಮೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಮಾನ್ಯ ಶಾಸಕರು, ತಹಶೀಲ್ದಾರರು, ಈ ಕಾರ್ಯಕ್ರಮದ ಸಮಸ್ತ ವೇದಿಕೆಯ ಅತಿಥಿಗಳು, ಪುರಸಭೆಯ ಸದಸ್ಯರು, ಸಮಸ್ತರು ನಾಡದೇವಿಗೆ ಪೂಜೆಯನ್ನು.
ಗೊತ್ತಾಜ್ರಂದೆ.
ಬೀಡೆ ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಭೂಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಡಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರು ಜ್ಞಾನ, ಜನಗಣ ಹೋಲುವ ದೊರೆಗಳ ಧಾಮ, ಗಾಯಕ ವೈನಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾ.
ಕನ್ನಡ ನನ್ನ ಕನಸು, ಕನ್ನಡ ನನ್ನ ಮನಸ್ಸು, ಕನ್ನಡಿಗ ನೆಂಬ ನನ್ನ ಸೊಗಸು, ನಮ್ಮಲ್ಲಿ ಕನ್ನಡವನ್ನು ಉಳಿಸು, ಎಲ್ಲೆಲ್ಲೂ ಕನ್ನಡವನ್ನು ಬೆಳೆಸುವ ಅಂಗವಾಗಿ ತಮಗೆಲ್ಲರಿಗೂ ಕಂದ ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ತಮಗೆಲ್ಲರ ಐವತ್ತನೇ ಸಂಭ್ರಮದ ಅಂಗವಾಗಿ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇಂದಿನ ಘನ ಅಧ್ಯಕ್ಷತೆಯನ್ನು ವಹಿಸುವ ವಹಿಸಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಮುದ್ದೇಬಿಹಾಳ ಶಾಸಕರಾದ ಸಿ ಎಸ್ ನಾಡಗೌಡ ಅಪ್ಪಾಜಿ ಅವರಿಗೆ ನಾನು ಅಪ್ಪಾಜಿಯವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ತಾಲೂಕಾ ಆಡಳಿತ ಪರವಾಗಿ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ, ಅಲ್ಲದೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇಂದಿನ ಶ್ರೀ ಭೀಮನಗೌಡ ಪಾಟೀಲ್ ಸರ್ ಬರಬೇಕಾಗಿತ್ತು, ಅವರು ಬಂದಿಲ್ಲ. ಅವರಿಗೂ ಸಹ ನನ್ನೆಲ್ಲರ ಪರವಾಗಿ ಶುಭಾಶಯ ಹಾಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರತಕ್ಕಂತಹ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀ ಆರ್ ಎಲ್ ಕೊಪ್ಪದ್ರವರೇ ಹಾಗೂ ಶ್ರೀ ಎಚ್ ಶ್ರೀ ಪಿ ಎಚ್ ಪೂಜಾರವರೇ ಹಾಗೂ ಇಲ್ಲಿ ಎಲ್ಲ ನೆರವೇರಿರತಕ್ಕಂತಹ ಎಲ್ಲ ಕನ್ನಡ ಪರ ಹೋರಾಟಗಾರರೇ ಹಾಗೂ ಎಲ್ಲ ಕನ್ನಡ ಪರ ಹೋರಾಟಗಾರರೇ, ಪುರಸಭಾ ಸದಸ್ಯರೇ ಹಾಗೂ ವಿಶೇಷವಾಗಿ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಮುದ್ದು ಮಕ್ಕಳೇ, ಅಲ್ಲದೆ ಇಂದಿನ ಈ ಕಾರ್ಯಕ್ರಮಕ್ಕೆ ಕೆಲವೊಂದು ಅಂದರೆ ಸ್ವ ಇಚ್ಛೆಯಿಂದ ಅವರು ನಮ್ಮ ಜೊತೆ ಕೈ ಜೋಡಿಸಿ ಅಲ್ಪ ಊಹ ಉಪಹಾರ ಅಲ್ಲದೆ ಎಲ್ಲದರಲ್ಲೂ ಸಹಕಾರ ನೀಡಿದಂಥ ಎಲ್ಲ ಗಣ್ಯಮಾನ್ಯರಿಗೆ, ಅದೇ ರೀತಿಯಾಗಿ ಇಂದಿನ ವೇದಿಕೆ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ವಿಶೇಷವಾಗಿ ಎಲ್ಲ ಮುದ್ದು ಮಕ್ಕಳೇ, ಶಿಕ್ಷಕರೇ ಹಾಗೂ ಸಮಸ್ತ ತಾಳಿಕೋಟೆ ಬಾಂಧವರೇ ಹಾಗೂ ಪತ್ರಕರ್ತ ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಇನ್ನೊಮ್ಮೆ ನಾನು ಹಾರ್ದಿಕ ಶುಭಾಶಯಗಳೊಂದಿಗೆ ಸ್ವಾಗತವನ್ನು ಕೋರ್ತೇನೆ. ಸೊ ಈಗ ನಾವೆಲ್ಲರೂ ಇಂದು ಅತಿ ವಿಜೃಂಭಣೆಯಿಂದ ರಾಜ್ಯಾದ್ಯಂತ ನಾವು ಐವತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇಂದಿನ ಈ ಸಮಯ ಈ ಸಮಾರಂಭದಲ್ಲಿ ನಾವು ಅಂದ್ರೆ ನಮ್ಮ ನಡೆ, ನುಡಿ, ಆಡು, ಭಾಷೆ ಎಲ್ಲದರಲ್ಲೂ ನಾವು ಕನ್ನಡಿಗರಾಗಬೇಕು. ಈ ಕನ್ನಡ ಪರ ಹೋರಾಟ ಮಾಡಿದಂಥವರಿಗಾಗಿ ನಾವು ಈ ಸ ಇಂದಿನ ಈ ಈ ಸಮಯದಲ್ಲಿ ನಾನು ಅವರನ್ನೆಲ್ಲ ಸ್ಮರಣೆ ಮಾಡಿ ಮಾಡ್ಕೊಳ್ಬೇಕಾಗುತ್ತೆ. ಸೊ ಹೀಗಾಗಿ ತಮಗೆ ಗೊತ್ತಿದೆ, ಕಾವೇರಿಯಿಂದ ಗೋದಾವರಿವರೆಗಿನ ನಾಡೇ ಕನ್ನಡ ನಾಡು ಎಂದು ಕವಿರಾಜ ಮಾರ್ಗದಲ್ಲಿ ವಿವರಿಸಿದಂತೆ ನಮ್ಮ ಕನ್ನಡ ನಾಡು ವಿಶಾಲವಾಗಿತ್ತು. ಅಂತರದಲ್ಲೂ ಒಂದು ಇಪ್ಪತ್ತು ಪ್ರಾಂತ್ಯಗಳಲ್ಲಿ ಹಂಚಿ ಹೋದಂತಹ ಈ ಕನ್ನಡ ನಾಡನ್ನು ಅದಕ್ಕೆ ಅಂದ್ರೆ ನಮ್ಮ ಹಲವಾರು ಕವಿಗಳು ಕವಿತೆಗಳ ಮೂಲಕ ಜಾಗೃತಿಯನ್ನು ಮೂಡಿಸುವುದಲ್ಲದೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಎಂಬ ನುಡಿಯೊಂದಿಗೆ.
ಮೇಘ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ ಫಲವನ್ನು.
ಕನ್ನಡಾಂಬೆಗೆ ಲಕ್ಷ ಇಲ್ಲೇ ಇರ್ಲಿ, ನೀವು ನೀವು ಮಾತಾಡ್ತೀರಿ, ಅದಕ್ಕೆ ನಾ ಈಗ ಕೂಗಿದೆ. ಈಗ ಜೈ ಅಂದ್ರೆ ಒಂದಾಗ್ತೀನಿ ನೋಡಿದೆ ಅಷ್ಟೇ. ಕನ್ನಡ ರಾಜ್ಯೋತ್ಸವ ದಿನಾಚರಣೆಯ ಐವತ್ತನೇ ವರ್ಷ, ಐವತ್ತನೇ ವರ್ಷದ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ತಾಳಿಕೋಟಿ ತಾಲೂಕಿನ ತಹಸೀಲ್ದಾರ್ ಹಾಗೂ ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಸಮಿತಿ ಆದಂಥ ಶ್ರೀಮತಿ ಕೀರ್ತಿ ಚಾಲಕ್ ಅವರೇ, ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಬಿ ಆರ್ ಬಿರಾದರ್ ಅವರೇ, ಶ್ರೀ ಯು ಬಿ ದರಿಕಾರ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಮುದ್ದೇಬಿಹಾಳ್ ಅವರೇ, ಶ್ರೀ ಮಲ್ಲಿಕಾರ್ಜುನ್ ತುಳಸಿಗೇರಿ ಅವರು ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಮುದ್ದೇಬಿಹಾಳ್ ಅವರಲ್ಲಿ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆದಂಥ ನಿವೃತ್ತ ಶಿಕ್ಷಕರಾದಂಥ ಕೊಪ್ಪದವರೇ, ಉಪನ್ಯಾಸ ನೀಡಲು ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಹಂಚಲಿಯವರೇ, ಅಶೋಕ್ ಹಂಚಲಿಯವರೇ, ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಪುರಸಭೆಯ ಸದಸ್ಯರುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಗಳೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಸಮಸ್ತ ಕನ್ನಡ ನಾಡಿನ ಎಲ್ಲ ಬಂಧುಗಳಿಗೆ ನನ್ನ ಈ ಐವತ್ತು ವರ್ಷದ ಕನ್ನಡ ರಾಜ್ಯೋತ್ಸವದ ದಿನಾಚರಣೆಯ ಶುಭಾಶಯಗಳನ್ನು ಪ್ರಥಮವಾಗಿ ನಾನು ಅರ್ಪಿಸ್ತೇನೆ. ಎಂತ ಮೂರ್ಖತನದ ಮಾತು, ಎಂತ ಮೂರ್ಖತನದ ಮಾತು. ಮೂಗಿಗೆ ನೆಗಡೆ ಬಂದಿದ್ದಾರೆ, ಮೂಗ್ ಕೊಯ್ಕೊಳ್ಳಿಕ್ ಸಾಧ್ಯನಾ? ನೆಗಡೆ ಬಂದಿದ್ರೆ ಯಾರು ಮೂಗ್ ಕೊಯ್ಕೊಂತಾರ? ಹೇಳ ನೋಡ. ಅಖಂಡ ಭಾರತ ಒಂದಾಗಿರ್ಬೇಕು ಅನ್ನುವಂತ ಕನಸನ್ನ ಕಂಡಂತ ಗಾಂಧೀಜಿ ನಾವು ಕರ್ನಾಟಕದಲ್ಲೇ ಇಬ್ಬಾಗ ಆಗ್ಬೇಕು ಅಂತ ನೋಡ್ತಕ್ಕಂಥ ರಾಜಕಾರಣ ಮಾಡಕ್ ಹೋದ್ರೆ ಇದಕ್ಕಿಂತ ಮೂರ್ಖತನದ ಮಾತುಗಳೇನು ಬರ್ಲಿಕ್ಕೆ ಸಾಧ್ಯ? ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಮೊದಲು ಅಭಿವೃದ್ಧಿಗೋಸ್ಕರ ಹೋರಾಡೋಣ, ನಾಡನ್ನ ಪ್ರಗತಿಗೊಳಿಸ್ಲಿಕ್ಕೆ ಹೋರಾಟ ಮಾಡೋಣ. ಸಮಬಾಳು ಸಮ ಎಲ್ಲರೂ ಏನಪ್ಪಾ ಅಂದ್ರೆ ಎಲ್ಲರಿಗೂ ಸಮಬಾಳು ಸಿಗ್ಲಿ ಅಂತ ಹೇಳಿ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಇದು ನಮ್ಮ ಪ್ರಯತ್ನ ಆಗ್ಬೇಕು. ಅದು ನಿಮ್ಮ ಪೀಳಿಗೆಯಿಂದ ಇನ್ನು ಮುಂದೆ ಆಗ್ತಕ್ಕಂಥದ್ದು. ಶಾಲೆ ಮುಗಿಸ್ಕೊಂಡು ಕಾಲೇಜಿಗೆ ಬರ್ತೀರಲ್ಲ ನೀವು, ಡೆಬ್ಬ್ಯಾಗ ಊಟಕ್ಕೆ ಚಾಲು ಮಾಡ್ತೀರಿ. ಆ ಡೆಬ್ಬ್ಯಾಗ ಊಟ ಏನ್ ಹಾಕ್ತಿರಲ್ಲ, ಮುಂದಿನ ಕರ್ನಾಟಕದ ಭವಿಷ್ಯ ನಿರ್ಧಾರ ಆಗ್ತದೆ. ಯಾವ ವ್ಯಕ್ತಿಯನ್ನು ಆರಿಸ್ತೀರಿ ಅದು ಮುಂದಿನ ಕರ್ನಾಟಕದ ಭವಿಷ್ಯವನ್ನ ರೂಪಿಸ್ತದೆ. ಇದನ್ನ ತಿಳ್ಕೊಬೇಕು ನೀವು. ಒಳ್ಳೆ ವ್ಯಕ್ತಿಗೆ ಒಳ್ಳೇದಕ್ಕೆ ನಾವು ಬೆಲೆಯನ್ನು ಕೊಟ್ರೆ ಅದು ಪ್ರತ್ಯುತ್ತರವಾಗಿ ನಮ್ಗೆ ಒಳ್ಳೇದು ಮಾಡ್ತದೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ಜಾಲಿ ಬಿತ್ತಿದ್ರೆ ಜಾಲಿ ಬೆಳಿತೈತಿ, ಜೋಳ ಬಿತ್ತಿದ್ರೆ ಜೋಳ ಬೆಳಿತೈತಿ, ಗೋಧಿ ಬಿತ್ತಿದ್ರೆ ಗೋಧಿ ಬೆಳಿತೈತಿ. ಏನು ಈ ಭೂಮಿ. ಅದಕ್ಕೆ ಏನ್ ಬಿತ್ತಬೇಕು ಅನ್ನೋದನ್ನ ನೀವು ತಿಳ್ಕೋಬೇಕು. ಇದು ಕರ್ನಾಟಕದ ಪ್ರತಿಯೊಬ್ಬನ ವ್ಯಕ್ತಿಯ ಆಲೋಚನೆ ಆಗ್ಬೇಕು. ಕೇವಲ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ರಾಜಕಾರಣ ಮಾಡ್ತಕ್ಕಂಥದ್ದಲ್ಲ. ಪರಿಸ್ಥಿತಿ ಅನುಗುಣವಾಗಿ ನಾವು ಹೇಗೆ ಬೆಳಿಬೇಕಪ್ಪ ಈ ಸಂಕಟದಿಂದ ಅನ್ನುವಂಥ ಆಲೋಚನೆಯಲ್ಲಿ ಎಲ್ಲರೂ ತೊಡಗಬೇಕು. ರಾಜಕೀಯೇತರವಾದಂಥ ವಿಚಾರಗಳು ಹೊರಗೆ ಬರಬೇಕು. ಮಳೆ ಬರಲಿಲ್ಲ ಅಂದ್ರೆ ಸರ್ಕಾರಗಳನ್ನು ಬೈಯುದು, ಮಳೆ ಬರಲಿಲ್ಲ ಸರ್ಕಾರಗಳನ್ನು ಬೈಯುದು, ಡ್ಯಾಮ್ನಾಗ ನೀರಲ್ಲ ಅಂದ್ರೆ ಸರ್ಕಾರನ ಬೈಯುದು. ಯಾವ ಮಟ್ಟಕ್ಕೆ ರಾಜಕಾರಣ ಮುಂದೋಗಿದೆ ನಮ್ದು. ಬರುವಂತ ಬೇಸಿಗೆಯಲ್ಲಿ ಇದೇ ರೀತಿ ಪರಿಸ್ಥಿತಿ ಮುಂದುವರೆದ್ರೆ ಕುಡಿಲಿಕ್ಕೆ ನೀರು ಸಿಗೋದಿಲ್ಲ ನಮಗೆ, ಕುಡಿಲಿಕ್ಕೆ ನೀರು ಸಿಗೋದಿಲ್ಲ, ವಲಸೆ ಹೋಗ್ಬೇಕಾದಂತ ಪ್ರಸಂಗ ಬರುವಂತ ಪರಿಸ್ಥಿತಿ ಇದೆ. ಆಹಾರ ಕೊರತೆ ಹೇಗಾದ್ರೂ ನಿಭಾಯಿಸ್ಬೋದು, ಎಲ್ಲಿಂದಾದ್ರೂ ಆಹಾರವನ್ನು ತರಬಹುದು. ಆಹಾರ ತರುವಂತದ್ದು ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ನಮ್ಮ ಮೈಸೂರು ಭಾಗ, ಕೊಡಗು ಭಾಗ, ಮಲೆನಾಡು ಭಾಗದಲ್ಲೇ ಮಳೆ ಇಲ್ಲ. ಅಲ್ಲಿ ಕುಡಿಯ ನೀರಿನ ಸಮಸ್ಯೆಗಳ ಉದ್ಭವ ಆಗ್ತಕ್ಕಂಥ ಪರಿಸ್ಥಿತಿಗಳಿದ್ದಾವೆ. ರಾಜ್ಯದ ಮಧ್ಯೆ ವೆಚ್ಚಗಳು ಹೆಚ್ಚಾಗ್ತಾ ಇದ್ದಾವೆ ನೀರಿಗೋಸ್ಕರ ನೀರಿಗೋಸ್ಕರ. ಇಷ್ಟು ಸಂಕಟದಲ್ಲಿ ಈ ರಾಜ್ಯ ಇವತ್ತು ನಡಿಬೇಕಾದ್ರೆ ನಮ್ಮ ಆದ್ಯತೆಗಳೇನಿರ್ಬೇಕು? ನಾವೆಲ್ಲರೂ ನಮ್ಮ ಕೊಡುಗೆ ಏನಿದೆ ಈ ದೇಶಕ್ಕೋಸ್ಕರ, ಈ ರಾಜ್ಯಕ್ಕೋಸ್ಕರ ಅಂತ ಆಲೋಚನೆ ಮಾಡ್ತಕ್ಕಂಥ ದಿವಸ ಇವತ್ತು. ನಾವು ಹೇಗೆ ಬದುಕಬೇಕು, ಹೇಗೆ ಮುಂದೆ ಉಳಿಸ್ಬೇಕು, ಮುಂದಿನ ನಾಲ್ಕು ತಿಂಗಳ ಐದು ತಿಂಗಳ ನಾವು ಎಷ್ಟು ಜಾಣತನದ ಜೀವನವನ್ನು ಸಾಗಿಸ್ಬೇಕು ಅನ್ನೋಂಥ ಪ್ರತಿಯೊಬ್ಬ ವ್ಯಕ್ತಿ ಆಲೋಚನೆ ಮಾಡಬೇಕು. ಇದನ್ನ ರಾಜಕಾರಣ ಮಾಡ್ತಕ್ಕಂಥದ್ದಲ್ಲ. ಕರ್ನಾಟಕ ಕಟ್ಟತಕ್ಕಂಥ ಕನಸು ಮಾತಿನಿಂದ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಕೃತಿಯಿಂದ ಮಾತ್ರ ಸಾಧ್ಯ ಅನ್ನೋದನ್ನು ತಿಳ್ಕೋಬೇಕು. ನಮ್ಮ ನಡವಳಿಕೆಯಿಂದ ಮಾತ್ರ ಕರ್ನಾಟಕವನ್ನು ನಾವು ಕಟ್ಟಬಹುದು ಅನ್ನೋದನ್ನು ತಿಳ್ಕೋಬೇಕು. ಈ ಭಾವನೆಗಳು ಎಲ್ಲಿವರೆಗೂ ಬರೋದಿಲ್ಲ ಅಲ್ಲಿವರೆಗೂ ಕೂಡ ನಾವು ಒಬ್ಬರು ಅತಿ ಹೆಚ್ಚಿನ ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ಗಳು ವಿದೇಶದಲ್ಲಿ ಎಲ್ಲಾದರೂ ಇದ್ದಾರೆ ಅಂದ್ರೆ ಅದು ಕನ್ನಡಿಗರು ಇದ್ದಾರೆ ಅನ್ನುವಂಥ ಹೆಮ್ಮೆಯನ್ನು ನಾವು ಪಡಬೇಕು. ಹೆಚ್ಚು ವೈದ್ಯ ಹೆಚ್ಚಿನ ವೈದ್ಯರು ಎಲ್ಲಾರು ಇದ್ದಾರೆ ಅಂದ್ರೆ ಅದು ಕನ್ನಡದಿಂದ ಇದ್ದಾರೆ ಅನ್ನೋದನ್ನ ನಾವು ಹೆಮ್ಮೆ ಪಡಬೇಕು. ಇಂಜಿನಿಯರ್ಗಳು ಇದ್ದಾರೆ ಅಂದ್ರೆ ನಮ್ಮ ಎಲ್ಲವರು ಇದ್ದಾರೆ ಅನ್ನೋದನ್ನ ಹೆಮ್ಮೆ ಪಡಬೇಕು. ನಾಸಾದಲ್ಲಿ ಸೈಂಟಿಸ್ಟ್ ಆಗಿದ್ದವರು ಯಾರು ಇದ್ದರೆ ಕರ್ನಾಟಕದವರು ಇದ್ದಾರೆ ಅನ್ನುವಂಥದ್ದನ್ನ ಹೆಮ್ಮೆ ಪಡಬೇಕು. ಇದು ಕರ್ನಾಟಕ ಕನ್ನಡವನ್ನ ಕಟ್ಟತಕ್ಕಂಥ ಕೆಲಸ. ಅದಕ್ಕೆ ನಾನು ಹೆಚ್ಚಿಗೆ ಮಾತನಾಡದೆ ಬರುವಂತ.